ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಮಿಡಲ್ ಈಸ್ಟಲ್ಲಿ ಏನಾಗಬಾರ್ದು ಅನ್ನೋ ಭಯವಿತ್ತು, ಫೈನಲಿ ಈಗ ಅದು ಆಗಿ ಹೋಗಿದೆ. ಆ್ಯಕ್ಚುಲಿ ಅಮೆರಿಕಾದ ಸೇನೆಯ ಮೇಲೆ iran ಈ ಬಾರಿ ನೇರವಾಗಿ ದಾಳಿಯನ್ನ ಮಾಡಿಸಿದೆ. ಹಾಗೂ ಇದರಲ್ಲಿ ಅಮೆರಿಕಾದ ಬಹಳಷ್ಟು ಸೈನಿಕರು ಸಾವನ್ನಪ್ಪಿದ್ದು, 15ಕ್ಕಿಂತ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಹಾಗೂ ಎಲ್ಲಕ್ಕಿಂತ ಆಶ್ಚರ್ಯಕರ ವಿಷಯ ಏನಂದ್ರೆ, ಇದರ ಬಗ್ಗೆ ಅಮೆರಿಕ ಸುಳ್ಳನ್ನ ಹೇಳ್ತಾ ಇದೆ ಅಂತ. ಹಾಗೂ ಈಗಿಂದ ಕೆಲವು ಗಂಟೆಯ ಮೊದಲಿಗೆ ಈ ಸುಳ್ಳಿನ ಬಹಿರಂಗವನ್ನು ಮಾಡಲಾಗಿದೆ. ಆದ್ದರಿಂದ ಗೆಳೆಯರೆ, ನಿಮ್ಗೆಲ್ರಿಗೂ ಏನ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ, ಇದನ್ನ ಬಹಳ ಗಮನವಿಟ್ಟು ಕೇಳಿ. ಈ ಪೂರ್ತಿ ಸಮಸ್ಯೆದ ಬಗ್ಗೆ ಒಂದೊಂದು ಡಿಟೇಲ್ ಬಹಳಷ್ಟು ಮಹತ್ವಪೂರ್ಣವಾಗಿದೆ. ಆಕ್ಚುಲಿ ನಿನ್ನೆ ತಡರಾತ್ರಿ ಅಚಾನಕ್ಕಾಗಿ ಈ ಪೂರ್ತಿ ಸಮಸ್ಯೆದ ಬಗ್ಗೆ ಒಂದು ಸುದ್ದಿ ಹೊರಬಂದಿತ್ತು. ಅದು ಏನಂದ್ರೆ, ಜಾರ್ಡನ್ ಅಲ್ಲಿ ಅಮೆರಿಕಾದ ಒಂದು ಸೇನಾ ಬೇಸ್ ಇದೆ. ಸ್ಕ್ರೀನ್ ಮೇಲೆ ಈ ಮ್ಯಾಪ್ ಅಲ್ಲಿ ನೀವು ನೋಡ್ತಾ ಇರ್ಬೋದು. ಇದು ಇಸ್ರೇಲ್ನ ನೆರೆಯ ದೇಶವಾಗಿದೆ. ಇಲ್ಲಿ ಅಮೆರಿಕಾದ ಒಂದು ಸೇನಾ ಬೇಸ್ ಇದೆ. ಹಾಗೇನೆ ಈ ಬೇಸ್ ಮೇಲೇನೆ ಒಂದು ಶಕ್ತಿಶಾಲಿ ಆಗಿರುವಂತ ಡ್ರೋನ್ ನ ದಾಳಿಯಾಗಿದೆ. ಹಾಗೂ ಈ ದಾಳಿ ಎಷ್ಟು ಭಯಂಕರವಾಗಿತ್ತು ಅಂದ್ರೆ, ಇದು ಅಮೆರಿಕಾದ ಸೇನೆಯ ಬಹಳಷ್ಟು ಡಿಫೆನ್ಸ್ ಸಿಸ್ಟಮ್ಗಳನ್ನು ಕೂಡ ಫೇಲ್ ಮಾಡಿವೆ. ಈ ಕಾರಣದಿಂದಾಗಿಯೇ ಅಮೆರಿಕಾದ 3 ಸೈನಿಕರು ಈ ದಾಳಿಯಲ್ಲಿ ಸಾವನ್ನಪ್ಪಿದ್ದಾರೆ. 25ರಿಂದ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಹಾಗೇನೆ ಈ ದಾಳಿಯಿಂದ ಕೇವಲ ಅಮೆರಿಕ ಸೇನಾ ಅಷ್ಟೇ ಅಲ್ಲದೆ ಪೂರ್ತಿ ಅಮೆರಿಕ ದೇಶವು ಬಹಳಷ್ಟು ಕೋಪದಲ್ಲಿದೆ. ಯಾಕಂದ್ರೆ ಮಿಡಲ್ ಈಸ್ಟ್ನ ಒಳಗಡೆ ಅಮೆರಿಕಾದ ಸೈನಿಕರು ಅಷ್ಟೊಂದು ಪ್ರಮಾಣದಲ್ಲಿ ಬಹಳಷ್ಟು ಸಮಯದ ನಂತರ ಸಾವನ್ನಪ್ಪಿದ್ದಾರೆ. ಹಾಗೂ ಬಹಳ ವರ್ಷಗಳಲ್ಲಿ ಇಷ್ಟೊಂದು ಪ್ರಮಾಣದಲ್ಲಿ ಕ್ಯಾಶುಯಾಲಿಟಿ ಇದ್ದರೂ ಸಹ ಅದರಲ್ಲಿ ಬಹಳ ದೊಡ್ಡ ಪ್ರಮಾಣದ ದಾಳಿಯೂ ಆಗಿದೆ. ಹಾಗೂ ಯಾವಾಗ ಈ ದಾಳಿಯಾಗಿತ್ತು, ಈ ಕಾರಣದಿಂದಾಗಿಯೇ ಪೆಂಟಾಗನ್ ಏನಿದೆ ಅಂದ್ರೆ, ಇದನ್ನ ನೀವು ಅಮೆರಿಕಾದ ರಕ್ಷಣಾ ಸಚಿವಾಲಯ ಅಂತಾನೂ ಹೇಳ್ಬೋದು, ಇದನ್ನ ಅಮೆರಿಕಾದ ಶಕ್ತಿಯ ಕೇಂದ್ರ ಅಂತಾನೂ ಹೇಳಲಾಗ್ತದೆ. ಇದರ ವಕ್ತಾರರೇ ಇದರ ಒಂದು ಮಾಹಿತಿಯನ್ನು ತನ್ನ ದೇಶಕ್ಕೆ ಕೊಟ್ಟಿದ್ದರು. ಅದು ಏನಂದ್ರೆ, 3 ಸೈನಿಕರು ಸಾವನ್ನಪ್ಪಿದ್ದಾರೆ, 25 ಜನರು ಗಂಭೀರ ರೀತಿಯಲ್ಲಿ ಗಾಯಗೊಂಡಿದ್ದಾರೆ. ಹಾಗೇನೆ ಈ ದಾಳಿಯನ್ನು iran ಮಾಡಿಸಿದೆ. ಇದಕ್ಕಾಗಿ iran ತನ್ನ ಕೆಲವು ಮಿಲೇಷಿಯಾ ಗ್ರೂಪ್ ಅನ್ನು ಉಪಯೋಗಿಸಿಕೊಂಡಿದೆ. ಹಾಗೂ ಆ ಡ್ರೋನ್ ದಾಳಿಯನ್ನ ಏನ್ ಮಾಡಲಾಗಿತ್ತು, ಅದರಲ್ಲಿ ಉಪಯೋಗಿಸಲಾಗಿರುವಂತಹ ಡ್ರೋನ್ಗಳು ಕೂಡ ಮೇಡ್ ಇನ್ iran ಆಗಿದ್ದವು. ಇಷ್ಟಲ್ಲದೆ ಯಾವಾಗ ಈ ದಾಳಿಯಾಗಿತ್ತು, ಈಗ ಅಮೆರಿಕಾದ ಸೇನೆಯು ಈ ದಾಳಿಯ ಸೇಡನ್ನು ತೀರಿಸಿಕೊಳ್ಳುವುದಕ್ಕೆ ಸಜ್ಜು ಮಾಡಿಕೊಳ್ಳುತ್ತಿದೆ. ಈ ದಾಳಿಯಾಗಿ ಈಗ 24 ಗಂಟೆಗಿಂತ ಹೆಚ್ಚು ಸಮಯವಾಗಿದೆ. ಹಾಗೂ ಲೇಟೆಸ್ಟ್ ಆಗಿ ರಿಪೋರ್ಟ್ ಏನು ಬಂದಿದೆ ಅಂದ್ರೆ, ಅಮೆರಿಕಾದ ಸೇನೆಯು ತನ್ನ ರಾಷ್ಟ್ರಪತಿಯ ಮುಂದೆ ಬಹಳಷ್ಟು ಆಪ್ಷನ್ಸ್ ಅನ್ನು ಇಟ್ಟಿದ್ದಾರೆ. ಅದು ಏನಂದ್ರೆ, iranನಿಂದ ಸೇಡನ್ನು ತೀರಿಸಿಕೊಳ್ಳುವುದಕ್ಕೆ ಯಾವ ರೀತಿಯಲ್ಲಿ ಎಲ್ಲೆಲ್ಲಿ ಅವರಿಗೆ ತಿರುಗಿ ಉತ್ತರ ಕೊಡಬೇಕು ಅನ್ನೋದು. ಇದರಲ್ಲಿ ಒಂದು ಆಪ್ಷನ್ ಅಂತೂ iranನ ಒಳಗೆ ಡೈರೆಕ್ಟ್ಲಿ ಸ್ಟ್ರೈಕ್ ಮಾಡುವಂತದ್ದು ಆಗಿದೆ. ಒಂದು ವೇಳೆ iran ಒಳಗೆ ಅಮೆರಿಕವು ನೇರವಾಗಿ ಸ್ಟ್ರೈಕ್ ಅನ್ನು ಮಾಡಿದ್ರೆ, ಆಗ ಇದನ್ನ ನಂಬಿ ಗೆಳೆಯರೆ, ಇದು iran ಹಾಗೂ ಅಮೆರಿಕಾದ ಮಧ್ಯದಲ್ಲಿ ಯುದ್ಧದ ಒಂದು ಘೋಷಣೆ ಆಗಲಿದೆ. ಯಾಕಂದ್ರೆ iran ಕೂಡ ತಯಾರಿಯಲ್ಲೇ ಕುಂತಿದೆ.
ಜೊತೆಗೆ ಅಮೆರಿಕಾದ ಸರ್ಕಾರದ ಮೇಲೆ iran ನ ಮೇಲೆ ನೇರವಾಗಿ ಕಾರ್ಯಾಚರಣೆಯನ್ನು ಮಾಡಿ ಅನ್ನೋ ಒತ್ತಡವೂ ಕೂಡ ಬೀಳ್ತಾನೆ ಹೋಗ್ತಾ ಇದೆ. ಸ್ಕ್ರೀನ್ ಮೇಲೆ ನೋಡಿ, ನಿನ್ನೆ ಡೊನಾಲ್ಡ್ ಟ್ರಂಪ್ ಅವರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂದ್ರೆ, ನಮ್ಮ ಸೇನೆಯ ಮೇಲೆ ಏನು ದಾಳಿಯಾಗಿದೆ ಅದು ಜೋ ಬೈಡನ್ನ ತಪ್ಪಾಗಿದೆ ಹಾಗೂ ರಾಷ್ಟ್ರಪತಿ ಜೋ ಬೈಡನ್ ಅವರು ನಮ್ಮ ದೇಶದ ಸುರಕ್ಷೆ ಹಾಗೂ ನಮ್ಮ ಸೈನಿಕರ ಸುರಕ್ಷೆಯನ್ನು iran ನ ಮುಂದೆ ಸರೆಂಡರ್ ಮಾಡಿದ್ದಾರೆ. ಈ ಕಾರಣದಿಂದಾಗಿಯೇ ದೇಶ ತುಂಬೆಲ್ಲ ಜೋ ಬೈಡನ್ ವಿರುದ್ಧ ಕೋಪ ಹೆಚ್ಚಾಗ್ತಾನೆ ಇದೆ ಹಾಗೂ ಜೋ ಬೈಡನ್ ಮೇಲೆ ಬಹಳಷ್ಟು ಒತ್ತಡನೂ ಇದೆ. ಅದೇನಂದ್ರೆ ಈಗ ದೊಡ್ಡ ಪ್ರಮಾಣದಲ್ಲಿ iran ನ ಮೇಲೆ ದಾಳಿಯನ್ನು ಮಾಡಿ ಅವರಿಗೆ ಪಾಠ ಕಲಿಸಬೇಕು ಅನ್ನೋದು. ಹಾಗೇನೆ ಅಮೆರಿಕಾದಲ್ಲಿರುವಂಥ ತಮ್ಮ ಸ್ವಪಕ್ಷದ ಜನರು, ವಿಪಕ್ಷದ ಜನರು ಇರಲಿ ಹಾಗೂ ಪ್ರತಿಯೊಬ್ಬ ಸಂಸದರು ರಾಷ್ಟ್ರಪತಿಯವರಿಗೆ ಏನು ಕೇಳಿಕೊಳ್ತಾ ಇದ್ದಾರೆ ಅಂದ್ರೆ, ಈಗ ಸಮಯ ಬಂದಿದೆ, ನಾವು iran ಗೆ ಹಿಟ್ ಮಾಡಬೇಕು, ಅದನ್ನು ಕೂಡ ಬಹಳಷ್ಟು ಹಾರ್ಡ್ ರೀತಿಯಿಂದ ಮಾಡಬೇಕಾಗಿದೆ. ನಮ್ಮ ಸೈನಿಕರನ್ನ ಕೊಂದು ಎಷ್ಟು ದೊಡ್ಡ ತಪ್ಪನ್ನು ಮಾಡಿದೆ ಅನ್ನೋದು ಇದರಿಂದ iran ಗೆ ಫೀಲ್ ಆಗಬೇಕು. ಆದರೆ ಈ ಪೂರ್ತಿ ಸಮಸ್ಯೆದಲ್ಲಿ ಇನ್ನೊಂದು ಆಟ ನಡೆದಿದೆ. ಆಟ ಏನಂದ್ರೆ, ಪ್ರಾರಂಭದಲ್ಲಿ ಅಮೆರಿಕಾವು ಜಾರ್ಡನ್ನಲ್ಲಿ ಇರುವಂಥ ನಮ್ಮ ಬೇಸ್ ಮೇಲೆ ದಾಳಿಯಾಗಿದೆ ಅಂತ ಹೇಳಿತ್ತು. ಆದರೆ ಈಗಿಂದ ಕೆಲವು ಗಂಟೆಗಳ ಹಿಂದೆ ಜಾರ್ಡನ್ನ ಸರ್ಕಾರವು ಏನು ಹೇಳಿದೆ ಅಂದ್ರೆ, ನಮ್ಮ ದೇಶದಲ್ಲಿರುವಂತಹ ಅಮೆರಿಕಾದ ಸೇನೆಯ ಬೇಸಲ್ಲಿ ದಾಳಿ ಆಗೇ ಇಲ್ಲ ಅಂತ. ಆಕ್ಚುಲಿ ಈ ಸೇನೆಯ ಬೇಸ್ನ ಕೆಲವು ಭಾಗ ಸಿರಿಯಾದಲ್ಲಿದೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಮ್ಯಾಪಲ್ಲಿ ಏನು ಏರ್ ಬೇಸ್ ಆಗಿದೆ ಇದನ್ನ ನೀವು ಹೀಗೆ ಅನ್ಕೊಂಡು ತಿಳ್ಕೊಳ್ಳಿ, ಇದು ಅರ್ಧ ಜಾರ್ಡನ್ ಅಲ್ಲಿ ಬರ್ತದೆ ಹಾಗೂ ಅರ್ಧ ಬರ್ತದೆ ಸಿರಿಯಾದಲ್ಲಿ. ಆದ್ರೆ ಆಫಿಷಿಯಲ್ ಆಗಿ ಅಮೆರಿಕಾದವರು ಯಾವುದೇ ರೀತಿಯ ನಮ್ಮ ಸೇನೆಯ ಬೇಸ್ ಸಿರಿಯಾದಲ್ಲಿ ಇಲ್ಲ ಅಂತ ಕ್ಲೇಮ್ ಮಾಡ್ತಾರೆ. ಅದಕ್ಕಾಗಿ ಅವರು ಜಾರ್ಡನ್ನ ಹೆಸರು ತೆಗೆದುಕೊಂಡಿದ್ದಾರೆ. ಆದ್ರೆ ಜಾರ್ಡನ್ ಯಾವಾಗ ಇದರ ಬಗ್ಗೆ ಕ್ಲಿಯರಿಫಿಕೇಶನ್ ಕೊಟ್ಟಿತ್ತು, ಅಮೆರಿಕ ಮತ್ತಷ್ಟು ಸಿಲುಕಿಕೊಂಡಿದೆ. ಯಾಕಂದ್ರೆ ಯಾವುದೇ ಒಂದು ದೇಶದಲ್ಲಿ ಆಫಿಷಿಯಲಿ ನಿಮ್ಮ ಸೇನೆಯ ಬೇಸ್ ಅಲ್ಲಿ ಇಲ್ಲ ಅಂದ್ರೆ ಆಗ ಇದನ್ನ ಇಲ್ಲಿಗಲ್ ಅಂತ ಹೇಳಲಾಗ್ತದೆ. ಅಂದ್ರೆ ಸಿರಿಯಾದಲ್ಲಿ ಅಮೆರಿಕಾದ ಇಲ್ಲಿಗಲ್ ಆಗಿರುವ ಬೇಸ್ನ ಮೇಲೆ ಅಟ್ಯಾಕ್ ಆಗಿದೆ. ಅದಕ್ಕಾಗಿ ಅಮೆರಿಕಾದ ಸರ್ಕಾರವು ತನ್ನ ದೇಶದಲ್ಲಿಯೇ ಸಿಕ್ಕಾಕಿಕೊಂಡಿದೆ. ಹೆಂಗಂದ್ರೆ, ನೀವು ನಮಗೆ ಸುಳ್ಳು ಹೇಳಿದಿರಿ, ಸಿರಿಯಾದಲ್ಲಿರುವ ಬೇಸಲ್ಲಿ ದಾಳಿ ಆಗಿತ್ತು, ಆದ್ರೆ ನೀವು ಜಾರ್ಡನ್ ಅಂತ ಹೇಳಿದ್ದೀರಿ. ಅದಕ್ಕಾಗಿ ಇದನ್ನ ನಂಬಿ ಗೆಳೆಯರೆ, ಜೋ ಬೈಡನ್ ಬಹಳಷ್ಟು ಪ್ರೆಷರ್ ಅಲ್ಲಿದ್ದಾರೆ. ಆದ್ರಿಂದ ಈ ಪ್ರೆಷರ್ ಅನ್ನ ರಿಲೀಸ್ ಮಾಡುವುದಕ್ಕಾಗಿ ಒಂದೇ ಒಂದು ವಿಧಾನವಿದೆ. ಅದು ಏನಂದ್ರೆ iran ಗೆ ಡೈರೆಕ್ಟ್ಲಿ ಹಿಟ್ ಮಾಡುವುದು. ಇಂತಹ ಸ್ಥಿತಿಯಲ್ಲಿ iran ಕೂಡ ಸೇಡನ್ನ ತೀರಿಸಿಕೊಳ್ಳುತ್ತದೆ ಹಾಗೂ ಇದೊಂದು ಬಹಳ ಭಯಂಕರ ಯುದ್ಧದ ರೂಪವನ್ನ ತೆಗೆದುಕೊಳ್ಳಬಹುದು. ಹಾಗೂ ಇದರಲ್ಲಿ ಏನು ದೊಡ್ಡ ದೊಡ್ಡ ರೀಜನಲ್ ಪವರ್ಗಳೇನಿವೆ ಅವರು ಕೂಡ ಸೇರಿಕೊಳ್ಳಲಿದ್ದಾರೆ. ಜೊತೆಗೆ ರಷ್ಯಾನು ಕೂಡ iran ಗೆ ರೆಸ್ಕ್ಯೂ ಮಾಡುವುದಕ್ಕೆ ಬರಲಿದೆ. ಆಗ ಇಂತಹ ಸ್ಥಿತಿಯಲ್ಲಿ ಅಮೆರಿಕಾದ ಈ ಸಣ್ಣ ಸೇಡು ಪೂರ್ತಿ ರೀಜನಲ್ ಅಲ್ಲಿ ಬೆಂಕಿಯಾಗಿ ಹರಡುತ್ತದೆ. ಜೊತೆಗೆ ಒಂದು ಭಯಂಕರವಾದ ಯುದ್ಧದ ರೂಪವನ್ನ ತೆಗೆದುಕೊಳ್ಳುತ್ತದೆ. ಆದರೆ ಅಮೆರಿಕಾದ ಸೇನೆಯ ಹತ್ತಿರ ಕೂಡ ಸವಾಲುಗಳಿವೆ. ಅವರಿಗೆ ತಮ್ಮ ಸೇನೆಯ ಮಾರಲ್ ಅನ್ನ ಹೈ ಮಾಡುವುದಾಗಿದೆ ಹಾಗೂ ಅವರ ಪ್ರಾಣದ ವ್ಯಾಲ್ಯೂವನ್ನ ತೋರಿಸಬೇಕಾಗುತ್ತದೆ. ಅಂದ್ರೆ ಯಾರಾದರೂ ನಿಮಗೆ ಹಾನಿಯನ್ನು ಉಂಟು ಮಾಡಿದ್ರೆ ಆಗ ನಾವು ಅವರ ಪರಿಸ್ಥಿತಿ ಹೇಗೆ ಮಾಡಲಿದ್ದೇವೆ ಅನ್ನೋದು. ಅದಕ್ಕಾಗಿಯೇ ಜಗತ್ತಿನಲ್ಲಿರುವಂಥ ಮಿಲಿಟರಿ ಸ್ಟ್ರಾಟಜಿಸ್ ಏನು ಹೇಳ್ತಿದ್ದಾರೆ ಅಂದ್ರೆ, ಬರುವಂಥ 24 ಗಂಟೆಗಳು ಬಹಳ ಮಹತ್ವಪೂರ್ಣವಾಗಿರಲಿದೆ.
ಯಾವುದೇ ಒಂದು ಘಟನೆ ಆದರೆ ಅದು ಜಗತ್ತಿನ ಭವಿಷ್ಯವನ್ನು ನಿರ್ಧಾರ ಮಾಡಲಿದೆ. ಹಾಗೆಯೇ ನಿಮ್ಗೆ ಹೇಳೋದಾದರೆ, ಈ ಒಂದು ಸಮಸ್ಯೆದ ಬಗ್ಗೆ ನನ್ನ ಪೂರ್ತಿ ಗಮನವಿದೆ. ಯಾವುದೇ ರೀತಿಯ ದೊಡ್ಡ ಸುದ್ದಿ ಬಂದರೆ ತಕ್ಷಣ ನಿಮಗೆ ತಿಳಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಅದಕ್ಕಾಗಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಡಿ.